The Kolar times Kannada ನ್ಯೂಸ್ಗೆ ಸ್ವಾಗತ. ಸುಪ್ರೀಂ ಕೋರ್ಟ್ನ ಸಿಜೆಐ ಬಿ ಆರ್ ಗವಾಯಿ ರವರ ಮೇಲೆ ಶೂ ಎಸೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋಲಾರ ಜಿಲ್ಲಾ ಬಂದ್ಗೆ ಹಲವಾರು ಸಂಘಟನೆಗಳು ಕರೆ ನೀಡಿದ್ದರಿಂದ ಇಂದು ಬಂದ್ ಯಶಸ್ವಿಯಾಗಿದೆ.
ಬಿ.ಆರ್. ಗವಾಯಿ ಸಾಹೇಬ್ರ ಮೇಲೆ ಒಬ್ಬ ವಕೀಲ, ನಾನಂತೂ ಮಾಧ್ಯಮದ ಆತನ ಅವಿವೇಕಿ ಅನ್ನಲ್ಲ, ಆತನ ಅರೆ ಹುಚ್ಚ ಅನ್ನಲ್ಲ, ಆತನ ಒಬ್ಬ ದೇಶದ್ರೋಹಿ, ಒಬ್ಬ ಸನಾತನವಾದಿ, ಒಬ್ಬ ಸಂವಿಧಾನ ವಿರೋಧಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ, ಕಾನೂನು ಅರಿವೇ ಇಲ್ಲದಂತ ಒಬ್ಬ ಮನುವಾದಿ ವಕೀಲ ರಾಕೇಶ್ ಕಿಶೋರ್ ಎಂಬಂತ ಇವತ್ತು ನ್ಯಾಯವಾದಿ ಬಿ.ಆರ್.
ಸರ್, ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಗವಾಯಿ ಸಾಹೇಬ್ರ ಮೇಲೆ ಶೂವನ್ನ ಎಸೆತಕ್ಕಂಥ ಪ್ರಕರಣ ಇಡೀ ದೇಶದ ಜನತೆ, ನಾಗರಿಕರು, ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ತಕ್ಕಂಥದ್ದು ಘಟನೆ ಆಗಿದೆ. ಬಹುಶಃ ಆ ನಿಟ್ಟಿನಲ್ಲಿ ಇವತ್ತು ದೇಶಾದ್ಯಂತ ಪ್ರಗತಿಪರರು, ಹೋರಾಟಗಾರರು, ಚಿಂತಕರು, ಮಹಿಳೆಯರು, ವಕೀಲರು ಎಲ್ಲರೂ ಕೂಡ ಪ್ರತಿಭಟನೆಗಳು ಮಾಡಿ ಆ ಅವಿವೇಕಿಯನ್ನ, ಆ ದೇಶದ್ರೋಹಿಯನ್ನ, ಸನಾತನವಾದಿಯನ್ನ ಗಲ್ಲಿಗೇರಿಸಬೇಕು ಅಂತೇಳಿ ಪ್ರತಿಭಟನೆಗಳ ಮೂಲಕ, ಬಂದ್ಗಳ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ದೇಶದಲ್ಲಿ ಒಬ್ಬ ಒಂದು ಸಂಘ ಪರಿವಾರದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಇಂತಹ ಘಟನೆಯನ್ನು ಕೂಡ ಕನಿಷ್ಠ ಖಂಡಿಸ್ತಕ್ಕಂಥ ವಿವೇಕತನ ಈ ದೇಶದ ಪ್ರಧಾನಮಂತ್ರಿಗಳಿಗಾಗಲಿ, ಗೃಹ ಮಂತ್ರಿಗಳಿಗಾಗಲಿ, ಸಂಬಂಧಪಟ್ಟ ಇಲಾಖೆಯ ಸಚಿವರಾಗಲಿ ಯಾರು ಕೂಡ ಮಾಡದೇ ಇರ್ತಕ್ಕಂಥದ್ದು ಇದೊಂದು ದೊಡ್ಡ ಅವಿವೇಕತನ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಮಾಡ್ಕೊಳ್ಬೇಕಾಗಿದೆ. ಬಹುಶಃ ಬಂಧುಗಳೇ, ಈ ಒಂದು ಘಟನೆ ಇದು ಅವಿವೇಕತನದಿಂದ ಆಗಿರ್ತಕ್ಕಂಥದ್ದಲ್ಲ, ಇದು ಮತಿಹೀನದಿಂದ ಆಗಿರ್ತಕ್ಕಂಥದ್ದಲ್ಲ, ಇದು ಒಂದು ಸಂಘ ಪರಿವಾರದ, ಸನಾತನ ಧರ್ಮದ, ಮನುವಾದದ ಒಂದು ವ್ಯವಸ್ಥಿತ ಇದು ಈ ದೇಶದಲ್ಲಿ ಅದು ಕೂಡ ಅಜೆಂಡಾ ಅವರದು. ಆ ಅಜೆಂಡವನ್ನ ಭಾರತ ದೇಶದ ಸಂವಿಧಾನದ ಮೇಲೆ, ಭಾರತ ದೇಶದ ಪ್ರಜಾಪ್ರಭುತ್ವದ ಮೇಲೆ ಈ ರೀತಿ ಘಟನೆಗಳು ಮಾಡೋದ್ರ ಮೂಲಕ ಅವರ ಅಜೆಂಡವನ್ನ ಜಾರಿಗೊಳಿಸ್ತಾ ಇದ್ದಾರೆ. ಈ ದೇಶದ ಜನತೆಗೆ ಗೊತ್ತಾಗಿದೆ. ಬಹುಶಃ ನಾನಂತ ವಕೀಲರಿಗೆ, ನಾನು ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನ್ಯಾಯವನ್ನ, ನ್ಯಾಯವಾದಿಗಳನ್ನ, ವಕೀಲರನ್ನ ಗೌರವಿಸ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲರೂ ಕೂಡ. ಈ ದೇಶದಲ್ಲಿ ನಮ್ಗೇನಾದ್ರೂ ರಕ್ಷಣೆ ಸಿಗಬೇಕಾದ್ರೆ ಒಂದು ಪೊಲೀಸು, ಇನ್ನೊಂದು ನ್ಯಾಯಾಲಯ. ಇವೆರಡರ ಮೇಲೆ ಇವತ್ತು ಈ ದೇಶದ ಜನ ನಂಬಿಕೆ ಇಟ್ಟು ಬದುಕ್ತಾ ಇದ್ದಾರೆ. ಬಹುಶಃ ಅಂತ ನ್ಯಾಯವಾದಿಗಳ ಮೇಲೆ ಒಂದು ಶೂವನ್ನ ಎಸೆತಕ್ಕಂತ ಒಂದು ದೇಶದ್ರೋಹದ ವಿಚಾರ ಇದೆಯಲ್ಲ, ಅದನ್ನ ನಾವು ಇವತ್ತು ಖಂಡಿಸಿ, ಬಹುಶಃ ಆ ವಕೀಲರಿಗೆ ಗೊತ್ತಿಲ್ಲದೆ ಇರಬಹುದು, ಆ ವಕೀಲ ಒಂದು ಶೂವನ್ನ ನ್ಯಾಯವಾದಿಗಳ ಮೇಲೆ ಎಸೆದಿರಬಹುದು. ಆದ್ರೆ ಈ ದೇಶದಲ್ಲಿ ಸಂವಿಧಾನದ ಪರವಾಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ, ಈ ದೇಶದ ಪ್ರಜಾಪ್ರಭುತ್ವದ ಪರವಾಗಿ ನೂರಾರು ಪೆನ್ನುಗಳು ಕೆಲಸ ಮಾಡ್ತಾ ಇದ್ದಾವೆ, ಕೋಟ್ಯಾಂತರ ಪೆನ್ನುಗಳು ಕೆಲಸ ಮಾಡ್ತಾ ಇದ್ದಾವೆ. ನಿನ್ನ ಒಂದು ಶೂ ಇವತ್ತು ಕೋಟ್ಯಾಂತರ ಶೂಗಳು ನಿನ್ನ ಮಖದ ಮೇಲೆ ಬಿದ್ದರೆ ನೀನು ಯಾವ ಮುಖ ಇಟ್ಕೊಂಡು ಈ ದೇಶದಲ್ಲಿ ಬದುಕ್ತೀಯ ಮಿಸ್ಟರ್ ರಾಕೇಶ್ ಕಿಶೋರ್ ಅಂತಕ್ಕಂಥ ಸನಾತನವಾದಿ? ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಕನಿಷ್ಠ ಅವರಿಗೆ ಶಿಕ್ಷೆಯನ್ನ ಕೊಡೋದ್ರಲ್ಲಿ ಕೂಡ ವಿಫಲ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲೆಯ ಜನಪರ ಸಂಘಟನೆಗಳ ಒಕ್ಕೂಟದಿಂದ ಒಂದು ಬಂದ್ಗೆ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿರ್ತಕ್ಕಂಥ ವಿಚಾರವನ್ನ ಇವತ್ತು ಅದೇ ರೀತಿ ಮಾಲೂರಿನಲ್ಲೂ ಕೂಡ ಪ್ರಗತಿಪರ ಜನಪರ ಸಂಘಟನೆಗಳ ಒಕ್ಕೂಟ ಬೆಳಿಗ್ಗೆ 5 ಗಂಟೆಯಿಂದಲೂ ಕೂಡ ಎಲ್ಲರ ಸಹಕಾರವನ್ನು ಪಡೆದು ಶಾಂತಿಯುತವಾಗಿ ಸಂವಿಧಾನದ ಪರವಾಗಿ, ಬಾಬಾ ಸಾಹೇಬರ ಪರವಾಗಿ, ಈ ದೇಶದ ಪರವಾಗಿ, ಈ ದೇಶದ ಪ್ರಜಾಪ್ರಭುತ್ವ ಪರವಾಗಿ ನಾವೆಲ್ಲರೂ ಕೂಡ ಬೆಳಿಗ್ಗೆಯಿಂದಲೂ ಕೂಡ ಶಾಂತಿಯುತವಾಗಿ ಬಂದನ್ನ ಯಶಸ್ವಿ ಮಾಡಿದ್ದೇವೆ. ನಿಮ್ಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತೇವೆ. ಬಹುಶಃ ಇಂತಹ ಸನಾತನವಾದಿಗಳು ಪದೇ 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 ಸಂವಿಧಾನದ ಮೇಲೆ, ವೈಚಾರಿಕತೆ ಮೇಲೆ, ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಈ ದೇಶದ ಜನತೆಗೆ ಗೊತ್ತಿದೆ, ಸುಳ್ಳನ್ನ ಹೇಳಿ ಧರ್ಮವನ್ನ, ದೇಶವನ್ನ ಕಟ್ತೇವೆ, ಹಿಂದೂ ರಾಷ್ಟ್ರವನ್ನ ಕಟ್ತೇವೆ ಅಂತೇಳಿ ಸುಳ್ಳು ಹೇಳಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂತ ಈ ದೇಶದ ರಾಜಕಾರಣ ಇವತ್ತು ಸಂವಿಧಾನವನ್ನ ನೇರವಾಗಿ ಮಾತಾಡ್ತಾ ಇದ್ದಾರೆ. ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮ್ಮ ಜೋಬುಗಳಲ್ಲಿ ಎಲ್ಲಿವರೆಗೂ ಪೆನ್ನುಗಳು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ, ಬಸವಣ್ಣನ ಸಿದ್ಧಾಂತ, ಬುದ್ಧರ ಸಿದ್ಧಾಂತ, ಕುವೆಂಪು ಅವರ ಸಿದ್ಧಾಂತ ನಮ್ಮಲ್ಲಿ ದೇಶದಲ್ಲಿ ಉಳಿತದೋ ಅಲ್ಲಿವರೆಗೂ ಈ ಸನಾತನಗಳ ಅಜೆಂಡಾ ಈಡೇರ್ಲಿಕ್ಕೆ ನಾವಂತೂ ಬಿಡಲ್ಲ. ಹಂಗಾಗಿ ಇವತ್ತು ಬೀದಿಗೆ ಇಳಿದು ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ನಿಂತ್ಕೊಳ್ಳಪ್ಪ ಅಲ್ಲಿ ಹೋಗಿ.
ಬಹುಶಃ ಮಾಲೂರು ತಾಲೂಕಿನಲ್ಲಿ ಏನು ಸ್ವಯಂ ಪ್ರೇರಿತ ಬಂದು ಕರೆ ಕೊಟ್ಟಿದ್ದೀವಿ, ಅದು ಯಶಸ್ವಿಯಾಗಿದೆ.
ನಿಂತ್ಕೊಳ್ರಿ ಅಲ್ಲಿ ಹೋಗಿ, ಹರೀಶ್ ಹತ್ರ ನಿಂತ್ಕೊಳ್ರಿ.
ಆ ಯಶಸ್ವಿಗೆ ಎಲ್ಲ ಜನಪರ ಸಂಘಟನೆಗಳ ಮುಖಂಡರು ಕಾರ್ಯಕರ್ತರಾಗಿದ್ದಾರೆ, ಸಾರ್ವಜನಿಕರ ಕಾರ್ಯಕರ್ತರಾಗಿದ್ದಾರೆ, ಮತ್ತೆ ವ್ಯಾಪಾರಸ್ಥರು, ಎಲ್ಲ ಆಟೋ ಚಾಲಕರು, ಮಾಲೀಕರು ಎಲ್ಲರೂ ಕೂಡ ಈ ಸಹಕಾರವನ್ನು ಕೊಟ್ಟಿದ್ದಕ್ಕೆ ಬಂದು ಯಶಸ್ವಿ ಆಗ್ತದೆ. ಇದು ಸಂಜೆವರೆಗೂ ಕೂಡ ಬಂದು ನಿರಂತರವಾಗಿ ಬಂದಿರ್ತದೆ. ಇದು ನಾಗರಿಕರಿಗೆ ಗೊತ್ತಿರಬೇಕು, ಮತ್ತೆ ಆಡಳಿತ ವರ್ಗಕ್ಕೂ ಕೂಡ ಗೊತ್ತಿರಬೇಕು. ಇದು ಒಂದು ದಿವಸದ ಸ್ವಯಂ ಪ್ರೇರಿತ ಬಂದು ಅಂತಕ್ಕಂಥದ್ದು. ಹಂಗಾಗಿ ಬಹಳ ಎಚ್ಚರಿಕೆ ಮಾತುಗಳನ್ನ ಈ ಸನಾತನವಾದಕ್ಕೆ ಮನುವಾದಿಗಳಿಗೆ ಕೊಟ್ಟಿದ್ದೇವೆ. ನಾವು ಇನ್ನು ಮುಂದೆ ಬೀದಿಗಿಳಿದು ಹೋರಾಟ ಮಾಡೋದು, ಕಾನೂನು ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ. ನೀವು ದೊಡ್ಡಗಳಿಟ್ಕೊಂಡ್ರೆ ನಾವು ಭಯ ಪಡಲ್ಲ. ನಮ್ಮ ಜೋಬುಗಳಲ್ಲಿ ಪೆನ್ನುಗಳು ಗಟ್ಟಿಯಾಗಿದ್ದಾವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.